ರಸ್ತೆಯಲ್ಲೂ ಅನ್ಯಾಯ, ರೈಲ್ವೆಯಲ್ಲೂ ಅನ್ಯಾಯ. ಅಂಕಿ ಸಂಖ್ಯೆ ಸಮೇತ ಬಿಜೆಪಿಗೆ ಸಿಎಂ ತಿರುಗೇಟು. ನಮ್ಮ ಗ್ಯಾರಂಟಿಗಳನ್ನು ಮೋದಿ ಕದ್ದಿದ್ದಾರೆ ಎಂದು ಸಿದ್ದು ಗುದ್ದು. ಬಿಜೆಪಿಯವರಿಗೆ ಶ್ರೀರಾಮನ ಹೆಸರೇಳುವ ನೈತಿಕತೆ ಇಲ್ಲ. ಗ್ಯಾರಂಟಿ ತಂದ ಸಿದ್ದರಾಮಯ್ಯ ನಿಜವಾದ ಶ್ರೀರಾಮಚಂದ್ರ. ಕಾಂಗ್ರೆಸ್ ಸರ್ಕಾರವನ್ನ ಹಾಡಿ ಹೊಗಳಿದ ಜೆಡಿಎಸ್ನ ಮರಿತಿಬ್ಬೇಗೌಡ. ವಿಧಾನಸೌಧ ರಾಷ್ಟ್ರದ್ರೋಹಿಗಳ ಅಡಗುತಾಣ ಆಗ್ತಿದೆ. ಸರ್ಕಾರ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಮನವಿ. ಅಶೋಕ್ ನೇತೃತ್ವದಲ್ಲಿ ರಾಜಭವನ ಚಲೋ ಪಾದಯಾತ್ರೆ. ಬ್ರ್ಯಾಂಡ್ ಬೆಂಗಳೂರು ಯೋಜನೆಗೆ 1580 ಕೋಟಿ ಮೀಸಲು. ಬೇಸಿಗೆ ನಿರ್ವಹಣೆಗಾಗಿ 50 ತೆರೆದ ಬಾವಿ, 1000 ಹೊಸ ಕೊಳವೆ ಬಾವಿ ಸ್ಥಾಪನೆ. ಬೆಂಗಳೂರು ನಗರಕ್ಕೆ ಬಂಪರ್ ಬಜೆಟ್ ಕೊಡುಗೆ. ಕನ್ನಡ ನಾಮಫಲಕ ಅಳವಡಿಕೆಗೆ ಗಡುವು ವಿಸ್ತರಣೆ. ಬೋರ್ಡ್ ಹಾಕಲು ಮತ್ತೆ 2 ವಾರಗಳ ಕಾಲಾವಕಾಶ. ಟ್ವೀಟ್ ಮೂಲಕ ಡಿಸಿಎಂ ಡಿಕೆಶಿ ಮಾಹಿತಿ.